ಈ ಡಯಟ್ ಬೆಳಗಿನ ಸಾಯಂಕಾಲದವರೆಗೆ ಏನೇನು ತಗೊಂತೀರಾ ಅಂತ ಒಂದು ಸ್ವಲ್ಪ ಬ್ರೀಫ್ ಮಾಡ್ತೀರಾ? ನಿಮ್ಮ ರುಟೀನ್ ಹೆಂಗಿರುತ್ತೆ ಅಂತ?
ಬೆಳಿಗ್ಗೆ ಎದ್ದು ಜ್ಯೂಸು, ನೆಲ್ಲಿಕಾಯಿ ಮತ್ತು ಇದ್ರ ಏನಪ್ಪ ಕೊತ್ತಂಬರಿ ಸೊಪ್ಪು, ಅದಕ್ಕೆ ಕರಿಬೇವು ಮತ್ತು ಪುದೀನ ಎಲ್ಲ ಆ್ಯಡ್ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಇವೆಲ್ಲ ಆ್ಯಡ್ ಮಾಡಿಬಿಟ್ಟು ಜ್ಯೂಸ್ ಮಾಡ್ಕೊಂಡು ಅದು ಕುಡಿತೀನಿ. ಆಮೇಲೆ ತಿಂಡಿ ತಿಂತೀನಿ.
ಏನು ತಿಂತೀರ ತಿಂಡಿ?
ತಿಂಡಿ ಎಲ್ಲ ಅಕ್ಕಿ ಐಟಮ್ಸು ಸರ್. ನಾನು ಅಕ್ಕಿ ಮತ್ತು ರಾಗಿ ಅದು ಬಿಟ್ಟು ಇದ್ರದ್ದೇನು ಯೂಸ್ ಮಾಡ್ತಾಯಿಲ್ಲ. ಪೊಂಗಲ್ಲು ಅವು ಇವು ಮಾಡ್ತೀನಿ. ಆಮೇಲೆ ಮಧ್ಯಾಹ್ನ ತರಕಾರಿ ಪಲ್ಯ, ಒಂದು ಸ್ವಲ್ಪ ಮುಂಚೆ ಮುದ್ದೆ ತಿಂತಿರ್ಲಿಲ್ಲ, ಈಗ ತಿಂತಾಯಿದ್ದೀನಿ ಒಂದಿಷ್ಟು ಮುದ್ದೆ. ಒಂದು ಸ್ವಲ್ಪ ರೈಸ್ ಊಟನೇ ಮಾಡಲ್ಲ ನಾನು ಮಧ್ಯಾಹ್ನ, ಬರೀ ಅವಕ್ಕೆ ಹೊಟ್ಟೆ ತುಂಬೋಗುತ್ತೆ. ಬೇಕ್ರಿ ಐಟಮ್ಸ್ ನಿಲ್ಲು, ಆಗಲೇ 7-8 ತಿಂಗಳಾಯಿತು.
ಮುಂಚೆ ಎಂತ ಅಂತೀರಿ ಬೇಕರಿ ಐಟಮ್ಸ್?
ಅಯ್ಯೋ, ಸ್ವಲ್ಪ ಐಸ್ ಕ್ರೀಮ್ ಜಾಸ್ತಿ ತಿಂತಿದ್ದೆ, ಎಲ್ಲ ತಿಂತಿದ್ದೆ, ಈಗಿಲ್ಲ. ಆಮೇಲೆ ರಾತ್ರಿ ಮಾಮೂಲಿ ಊಟ 7:30ಗೆಲ್ಲ ಮುಗಿದೋಗುತ್ತೆ.